ನಮಸ್ಕಾರ, ನಾನು ಜ್ಯೋತಿ ಪುರಾಣಿಕ್. ನಾನು ನಿಮಗೆ ಇವತ್ತು ಶ್ರೀ ಮಹಾಲಕ್ಷ್ಮಿಯ ಹೆಸರುಗಳು ಹೇಳುತ್ತೇನೆ. ಅವು ಹೆಸರುಗಳು ನಾಮಕರಣಕ್ಕೆ ಉಪಯೋಗವಾಗುತ್ತವೆ. ಮನೆಯಲ್ಲಿ ಹುಡುಗಿ ಹುಟ್ಟಿದರೆ ಅವಳು ಲಕ್ಷ್ಮಿಯ ರೂಪ. ಆದುದರಿಂದ ಅವಳಿಗೆ ಲಕ್ಷ್ಮಿಯ ಹೆಸರು ಇಡುವುದು ನೋಡೋಣ. ಹೆಸರು ಮತ್ತು ಅದರ ಅರ್ಥ. ಶ್ರೀದೇವಿ ಸಂಪತ್ತಿನ ದೇವತೆ. ಪದ್ಮ ಕಮಲದಲ್ಲಿ ವಾಸಿಸುವಳು. ಪದ್ಮಿನಿ ಕಮಲದಂತೆ ಸುಂದರ ಇದ್ದವಳು. ಪದ್ಮಾವತಿ ಕಮಲವನ್ನು ಹೊಂದಿರುವ ದೇವಿ. ಕಮಲ ಕಮಲ ಸ್ವರೂಪಿಣಿ. ಕಮಲಿನಿ ಕಮಲದಂತೆ ಕೋಮಲ ಇದ್ದವಳು. ರಮಾ ವಿಷ್ಣುವಿಗೆ ಪ್ರಿಯಳ ಆದವಳು. ರಮ್ಯ ಮನೋಹರ ಆಕರ್ಷಕವುಳ್ಳವಳು. ವೈಷ್ಣವಿ ವಿಷ್ಣುವಿನ ಶಕ್ತಿ. ನಾರಾಯಣಿ ನಾರಾಯಣನ ಅರ್ಧಾಂಗಿನಿ. ಹರಿಪ್ರಿಯ ಹರಿಗೆ ಅತ್ಯಂತ ಪ್ರಿಯ ಆದವಳು. ಶುಭಲಕ್ಷ್ಮಿ ಶುಭ ಮತ್ತು ಐಶ್ವರ್ಯದ ದಾತ್ರಿ. ಮಂಗಳ ಮಂಗಳಕರ ಆದವಳು. ಸರ್ವಮಂಗಳ ಎಲ್ಲ ರೀತಿಯ ಮಂಗಳವನ್ನು ನೀಡುವವಳು. ಸಂಪೂರ್ಣ ಎಲ್ಲಿಂದಲೂ ಪೂರ್ಣವಾದವಳು. ಧನಲಕ್ಷ್ಮಿ ಧನವನ್ನು ನೀಡುವ ದೇವಿ. ವಿಜಯಲಕ್ಷ್ಮಿ ಜಯವನ್ನು ನೀಡುವವಳು. ಸೌಭಾಗ್ಯಲಕ್ಷ್ಮಿ ಸೌಭಾಗ್ಯದ ದೇವಿ. ಶ್ರೀ ಕೀರ್ತಿ ಸಂಪತ್ತು. ಇನ್ನು ಕೆಲವು ಚಿಕ್ಕ ಹೆಸರುಗಳು: ರಿಯಾ, ಶ್ರೀಯಾ, ಸೌಮ್ಯ, ಧನ್ಯ. ಇವೆಲ್ಲವುಗಳು ಮಹಾಲಕ್ಷ್ಮೀ ದೇವಿಯ ಹೆಸರುಗಳು. ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.